ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಎಂದು ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಯಾರೆಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಬರುತ್ತಲ್ಲ ಅದನ್ನು ಕ್ಲಿಕ್ ಮಾಡಿ ನೋಡಿ. ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಅಷ್ಟೇ. ಇವತ್ತಿನ ವ್ಲಾಗನ್ನು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಏಕೆಂದರೆ ಬೆಳಗ್ಗೆಯಿಂದ ನಾನು ಯಾವುದೇ ರೀತಿ ಕೆಲಸ ಮಾಡ್ಕೊಂಡಿಲ್ಲ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಮಲ್ಕೊಬಿಟ್ಟಿದೆ. ಆಮೇಲೆ ಎದ್ದು ಬಂದು ಫ್ರೆಶ್ ಅಪ್ ಆಗಿ ಇವಾಗ ಅಪ್ಪುಗೆ ಹಾಲು ಮಾಡ್ಕೊಡೋಣ ಅಂತ ಬಂದಿದ್ದೀನಿ. ಅಪ್ಪುಗೆ ಹಾಲು ಮಾಡಿಕೊಟ್ಟು ನಾನು ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ, ಒಂದು ರೆಸಿಪಿ ತೋರಿಸೋಣ ಅಂತ ಎಲ್ಲ ತರಕಾರಿಗಳನ್ನ ಕಟ್ ಮಾಡ್ಕೊಳ್ಳೋಣ ಅಂತ ಹಾಲು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿ ಟಿಪ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಅದೇನೆಂದರೆ ಟ್ಯಾನ್ ರಿಮೂವ್ ಹೇಗೆ ಮಾಡ್ಕೊಳ್ಳೋದು ಅಂತ. ಇವಾಗ ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋಕ್ಕೆ ಮನೇಲೇ ಇರೋ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಕಾಫಿ ಪೌಡರು ಮತ್ತು ಲೆಮನ್ನು, ನಿಂಬೆಹಣ್ಣು ಬೇಕಾಗುತ್ತೆ, ಮೊಸರು ಸ್ವಲ್ಪ, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಇದನ್ನೆಲ್ಲ ಒಂದು ಪೇಸ್ಟ್ ಪ್ಯಾಕ್ ಥರ ತಯಾರು ಮಾಡಿಕೊಂಡು ಇದನ್ನು ಎಲ್ಲೆಲ್ಲಿ ಟ್ಯಾನ್ ಆಗಿದೆ ಅಲ್ಲೆಲ್ಲ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ತಣ್ಣೀರಲ್ಲಿ ವಾಶ್ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ಒಂದೇ ದಿನದಲ್ಲಿ ಕೊಡೋಲ್ಲ, ಒಂದು ವಾರಕ್ಕೆ ಒಂದು 2 ಟೈಮ್ಸ್ ಆದರೂ ಮಾಡಿ. ಇದೇ ಥರ ಒಂದು ತಿಂಗಳು ಮಾಡ್ಕೊಂಡು ಬನ್ನಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದರಿಂದ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋಲ್ಲ. ಸ್ಕಿನ್ಗೆ ಆಗಿರ್ಬೋದು, ಮುಖಕ್ಕೆ ಆಗಿರ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೊಡಲ್ಲ. ಇದನ್ನು ಹಚ್ಚೋದ್ರಿಂದ ಮುಖಕ್ಕೆ ಒಂದೊಳ್ಳೆ ಗ್ಲೋ ಕೊಡುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ ಖಂಡಿತವಾಗೂ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ಇವತ್ತು ಸಿದ್ದು ಫೋನ್ ಮಾಡಿದರು ಈವ್ನಿಂಗು, ಹೊರ್ಗಡೆ ಹೋಗೋಣ ರೆಡಿಯಾಗು ಅಂತ. ನಾನು ಬರೋ ಅಷ್ಟರಲ್ಲಿ 7-8 ಗಂಟೆ ಆಗುತ್ತೆ, ರೆಡಿಯಾಗಿರು ಹೊರ್ಗಡೆ ಹೋಗೋಣ ಅಂತ. ಏಕೆಂದರೆ ಅಕ್ಕಿ ಸುತ್ತೋಗಿತ್ತಲ್ಲ, ತರಕ್ಕೆ ಹೋಗೋಣ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಅವ್ರು ಬರೋದು 7-8 ಗಂಟೆ ಆಗುತ್ತಲ್ಲ, ಅಷ್ಟರಲ್ಲಿ ಅಪ್ಪುಗೆ ಹಾಲು ಕುಡಿಸ್ಬಿಟ್ಟು ಮತ್ತು ನಾನು ಅಡುಗೆಗೆಲ್ಲ ತಯಾರಿ ಮಾಡಿ ಇಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅಪ್ಪುಗೆ ಹಾಲು ಕುಡಿಸ್ತಾ ಇದ್ದೀನಿ. ಹಾಲೆಲ್ಲ ಆರಿಸ್ತಾ ಇದ್ದೀನಿ. ನಾನು ಸೈಡಲ್ಲಿ ಟೀ ಇಟ್ಕೊಂಡಿದ್ದೀನಿ. ಮತ್ತು ನಾನು ಅಪ್ಪು ಹಾಲು ಆರಿಸ್ತಾ ಆರಿಸ್ತಾನೆ ಕರಿತಿದ್ದೀನಿ, ಹೊರ್ಗಡೆ ಇದ್ದಾನೆ ಬಾ ಅಪ್ಪು ಅಂತ. ಅವ್ನು ಬರ್ತಾಯಿಲ್ಲ. ಅಪ್ಪು ಬಂದಮೇಲೆ ಹಾಲು ಕೊಟ್ಬಿಟ್ಟು ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ಆಮೇಲೆ ನಾನು ಟೀ ಕುಡಿದ್ಬಿಟ್ಟು ರೆಡಿ ಆಗಿಬಿಡೋಣ ಅಂತ ಹೋದೆ. ರೆಡಿ ಆಗಿಬಿಟ್ಟು ಆಮೇಲೆ ಬಂದು ತರಕಾರಿ ಎಲ್ಲ ಹೆಚ್ಚಿಟ್ಬಿಟ್ಟು, ಹೆಚ್ಚಿಡೋಷ್ಟರಲ್ಲಿ ಸಿದ್ದುನೂ ಬಂದರು ಡ್ಯೂಟಿಯಿಂದ. ಡ್ಯೂಟಿ ಮುಗಿಸ್ಕೊಂಡು ಆಮೇಲೆ ಸಿದ್ದುನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದಮೇಲೆ ನೋಡಿ ಇವಾಗ ಹೊರಗಡೆ ಹೋಗ್ತಾಯಿದ್ದೀವಿ. ಮೆಟ್ಲು ಇಳ್ಕೊಂಡು ಹೋಗ್ತಾಯಿದ್ದೀವಿ. ನಾವಿರೋದು ಥರ್ಡ್ ಫ್ಲೋರಲ್ಲಿ ಹೋಗ್ತಾ ಇದ್ದೀವಿ. ಹೋಗ್ತಾಯಿದ್ದೆ, ಅಲ್ಲಿ ನನ್ನ ಫ್ರೆಂಡ್ ಕೂತಿದ್ರು. ಎಲ್ಲಿಗೆ ಹೋಗ್ತಾಯಿದ್ಯಾ ಅಂತ ಕೇಳಿದ್ರು. ಅದಕ್ಕೋಸ್ಕರ ಹಿಂಗೆ ಅಕ್ಕಿ ತರಕ್ಕೆ ಹೋಗ್ತಾಯಿದ್ದೀವಿ ಅಂತ ಹೇಳ್ತಾಯಿದ್ದೆ. ಯಾರ್ಯಾರು ಹೋಗ್ತಿದ್ದೀರಾ ಅಂತ ಕೇಳಿದರು. ನಾನು ಸಿದ್ದು ಹೋಗ್ತಾಯಿದ್ದೀವಿ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಹೊರಡ್ತಾಯಿದ್ದೀನಿ. ಇದು ಬಂದು ಒಬ್ಬರು ಫ್ರೆಂಡ್ ಮನೆ, ಇದು ಇನ್ನೊಬ್ಬರು ಫ್ರೆಂಡ್ ಮನೆ. ಅವರಿಲ್ಲ, ಅವ್ರ ಊರಿಗೆ ಹೋಗಿದ್ದಾರೆ ಏನೋ ಜಾತ್ರೆ ಅಂತ. ಅದಕ್ಕೆ ಅವ್ರ ಮನೆ ಹತ್ರ ಎಲ್ಲ ಫುಲ್ ಕತ್ಲೆ ಕತ್ಲೆ ಇದೆ. ಇವಾಗ ಇಳ್ಕೊಂಡು ಹೋಗ್ತಾ ಇದ್ದೀನಿ ಮೆಟ್ಲನ್ನ. ನೋಡಿ ಬಂದೆ. ಇದು ನಮ್ಮ building parking, two wheeler parking. Car parking ಈಚೆಗಡೆ ನಿಲ್ಲಿಸ್ಕೊಂಡಿದ್ದಾರೆ, ಬರೀ ಟೂ ವೀಲರ್ ಪಾರ್ಕಿಂಗ್ ಮಾತ್ರ. ಇದು ಇವರು ಬಂದು ನಮ್ಮ ಬಿಲ್ಡಿಂಗ್ ಹೈಲೈಟು ಅಪ್ಪಾಜಿ ಗುರುಗಳು. ನಾನು ಮೆಟ್ಲು ಇಳ್ಕೊಂಡು ಬಂದೆ, ಸಿದ್ದುನು ಮತ್ತು ಅಪ್ಪು ಲಿಫ್ಟಲ್ಲಿ ಬಂದರು. ಬಂದು ಇವಾಗ ನೋಡಿ ಗಾಡಿ ತೆಗಿತಿದ್ದಾರೆ ಸಿದ್ದು. ಗಾಡಿ ತೆಗೆದ್ಬಿಟ್ಟು ಇವಾಗ ಹೊರಟ್ವಿ. ಹೋಗ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ಅಡುಗೆ ಮಾಡಬೇಕು, ತುಂಬ ಲೇಟ್ ಆಗಿಬಿಟ್ಟಿತ್ತು. ಇವಾಗ ಹೊರಡೋಷ್ಟರಲ್ಲೇ 8 ಗಂಟೆ ಆಗಿಬಿಟ್ಟಿತ್ತು, ಬರೋಷ್ಟರಲ್ಲಿ 9 ಗಂಟೆ ಆಗಿತ್ತು ಕರೆಕ್ಟಾಗಿ. ನೋಡಿ ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ಇದು ಅಪಾರ್ಟ್ಮೆಂಟ್ ಇರೋದು ನಮ್ಮ building back side, Prestige Jindal City ಅಂತ. ತುಂಬ ಚೆನ್ನಾಗಿದೆ. ನೈಟ್ ಹೊತ್ತಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ ಎಲ್ಲ ಇದಾವಲ್ಲ, ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಿತ್ತು. ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಇದೇ ಒಂದು ಪುಟ್ಟ ಪ್ರಪಂಚ ಇದ್ದಂಗೆ. ಯಾಕೆ ಅಂದರೆ ಇಲ್ಲೇ ಈ ಅಪಾರ್ಟ್ಮೆಂಟ್ ಒಳಗಡೆನೆ ಪಬ್ಬು, ಜಿಮ್ಮು, ಸೂಪರ್ ಮಾರ್ಕೆಟು, ಮಕ್ಕಳು ಆಟಾಡೋಕ್ಕೆ ಪ್ಲೇ ಗ್ರೌಂಡು ಎಲ್ಲ ಎನಿವನ್ ಎಲ್ಲ ಇಲ್ಲೇ ಸಿಗುತ್ತೆ. ಅವ್ರು ಹೊರಗಡೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಈ ರೋಡ್ ಬಂದು ನಾವು ವಾಕ್ ಮಾಡೋ ರೋಡು ಫ್ರೆಂಡ್ಸ್. ನಾವು ಯಾವಾಗಲೂ ಡೈಲಿ ವಾಕ್ ಮಾಡ್ತಿದ್ವಿ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ. ನಾನು ಒಂದೇ ದಿನ ವಾಕ್ ಹೋಗಿದ್ದು, ಯಾಕೆಂದರೆ ನನ್ನ ಮಗ ಎತ್ಕೊಂಡು ಒನ್ ಡೇ ಅದು ವಾಕ್ ಫುಲ್ಲು ನನ್ನ ಮಗನ ಎತ್ಕೊಂಡೇ ಓಡಾಡಿದ್ದೀನಿ, ಅವ್ನು ಕೆಳಗಡೆ ಇಳದೇ ಇಲ್ಲ. ಅದಕ್ಕೋಸ್ಕರ ನಾನು ಒಂದೇ ದಿನ ಹೋಗಿದ್ದು. ಇವಾಗ ವಾಕ್ನ ನಿಲ್ಲಿಸಿದ್ದಾರೆ, ಎಲ್ಲ ಊರಿಗೆ ಅಲ್ಲಿಗೆ ಇಲ್ಲಿಗೆ ಹೋಗಿದ್ದಾರೆ, ಅದಕ್ಕೆ ವಾಕ್ ಮಾಡ್ತಾಯಿಲ್ಲ. ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದಾರೆ, ನೋಡೋಣ. ಸ್ಟಾರ್ಟ್ ಮಾಡಿದ್ರೆ ನಾನು ಹೋಗೋಣ ಅಂದ್ಕೊಂಡಿದ್ದೀನಿ. ಮಕ್ಕಳಿರೋತವು ವಾಕ್ ಮಾಡೋಕ್ಕೂ ಹೋಗಲ್ಲ, ಏನು ಮಾಡೋಕ್ಕೂ ಹೋಗಲ್ಲ. ಯಾಕೆ ಅಂದರೆ ಅವು ನಡೆಯೋದು ಸ್ವಲ್ಪ ದಿನ ನಡೀತಾನೆ ಅಷ್ಟೇ, ಆಮೇಲೆ ಒಂದು ಕಾಲು ನೋವು ಬಂತು ಕೈ ನೋವು ಬಂತು ಎತ್ಕೊ ಎತ್ಕೊ ಅಂತ ಹಿಂಸೆ ಮಾಡ್ಬಿಡ್ತಾನೆ. ಅವ್ನು ಎತ್ಕೊಂಡು ವಾಕ್ ಮಾಡೋಕ್ಕಾಗಲ್ಲ. ಇವಾಗ ಅಂಗಡಿ ಹತ್ರ ಬಂದ್ವಿ, ಹೋಗ್ತಾ ಇದ್ದೀವಿ ಅಂಗಡಿ ಹತ್ರ. ಈ ಅಂಗಡಿಗೆ ನಾವು ಇದು ಸೇರಿಸಿದ್ರೆ ಮೂರನೇ ಸಲ ಬರ್ತಾ ಇರೋದು. ಒಂದು ಸಲ ಗಂಡಕ್ಕಿ ತೊಗೊಳಕ್ಕೆ ಬಂದಿದ್ವಿ, ಸೆಕೆಂಡ್ನೇ ಸಲನೂ ಮತ್ತೆ ಗಂಡಕ್ಕಿ ತೊಗೊಳಕ್ಕೆ ಬಂದಿದ್ವಿ. ಈ ಸಲ ನಾವು ಹೆಣ್ಣಕ್ಕಿ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಬಂದಿದ್ದೀವಿ ನಾವು ಇವಾಗ ಒಳಗಡೆ. ನೋಡಿ ಆ ನಾಯಿ ಎಷ್ಟು ಚೆನ್ನಾಗಿ ಇದು ಮಾಡ್ತಿದೆ, ಸಿದ್ದು ಆಟಾಡಿಸ್ತಿದ್ದಾರೆ, ಎಷ್ಟು ಚೆನ್ನಾಗಿ ಆಟಾಡ್ತಿದೆ ನೋಡಿ, ಎಷ್ಟು ಕ್ಯೂಟಾಗಿದೆ ನೋಡೋದಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ನಂಗೆ ನಾಯಿ ಸಾಕೋದಂದರೆ ಅದು ಇಷ್ಟ ಇಲ್ಲ, ನೋಡೋಕೆ ಇಷ್ಟ ಅಷ್ಟೇ, ಸಾಕೋಕ್ಕೆಲ್ಲ ಇಷ್ಟ ಇಲ್ಲ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಇದು ಈ ನಾಯಿ ಹಕ್ಕಿ ಪಕ್ಷಿಗಳ ಸೌಂಡು, ಅದ್ರ ಸೌಂಡ್ ಕೇಳಿದ್ರೆ ಚೆನ್ನಾಗಿರುತ್ತೆ. ನೀವೇ ಕೇಳಿ, ಇವಾಗ ರಿಯಲ್ ಸೌಂಡ್ ಹಾಕ್ತೀನಿ.
ಅಪ್ಪು ಇಲ್ಲ ಐತೆ ಆ ಕಲರ್.
ಇದು ಬಂದು ಫಿಶ್ ಅಕ್ವೇರಿಯಮ್ಮು. ಎಲ್ಲ ಥರ ಸೈಜ್ ಫಿಶ್ಗಳು ಇದ್ದಾವೆ, ಚಿಕ್ಕದು ದೊಡ್ಡದು ಮೀಡಿಯಮ್ಮು ಎಲ್ಲ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು, ತೊಗೋಬೇಕು ಅಂತ ಅನ್ನಿಸ್ತು. ಬಟ್ ನಮ್ಗೆ ಆಗಿ ಬರುತ್ತೋ ಆಗಿ ಬರಲ್ವೋ ಬೇಡ ಅಂತ ಬಿಟ್ಟು ಬಂದೆ. ನಮ್ಮ ಅಕ್ಕ ಫಸ್ಟೇ ಪಕ್ಷಿಗಳನ್ನೆಲ್ಲ ತೊಗೋಬೇಡ, ಅದು ಆಗಿ ಬರುತ್ತೋ ಬೇಡ ಅಂತ ಇದು ಮಾಡ್ತಿದ್ಲು. ಇಲ್ಲಿ ಇನ್ನೊಂದು ತೊಗೊಬಿಡೋಣ, ಇದು ಫೈನಲ್ಲು, ಇದಕ್ಕೆ ಏನಾದರೂ ಆದರೆ ಮತ್ತೆ ನೆಕ್ಸ್ಟ್ ತೊಗೊಳ್ಳೋದು ಬೇಡ ಅಂದ್ಬಿಟ್ಟು ಬಂದಿದ್ದೀವಿ ತೊಗೊಂಡೋಗೋಣ ಅಂತ. ಫೈನಲಿ ತೊಗೊಂಡ್ವಿ, ಒಂದು ಸೆಲೆಕ್ಟ್ ಮಾಡಿ ಇವಾಗ ಪ್ಯಾಕ್ ಮಾಡಿಕೊಡ್ತಿದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ಪ್ಯಾಕ್ ಮಾಡಿಕೊಡ್ತಿದ್ದಾರೆ. ಇದನ್ನೇ ತೊಗೊಂಡಿದ್ದು ನಾವು. ಇದ್ರ ಪ್ರೈಸ್ ಬಂದು 300 ರುಪೀಸು ಹೆಣ್ಣು ಅಕ್ಕಿ ಇದು. ಡಿಸ್ಕೌಂಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ ನಾನು. ಡಿಸ್ಕೌಂಟ್ ಮಾಡ್ಕೊಳ್ಳಿ ಅಣ್ಣ, ಇದನ್ನು ಸೇರಿಸಿದ್ರೆ ನಾವು ಮೂರನೇ ಸಲ ತೊಗೊಂಡೋಗ್ತಿರೋದು ಅಂತ. ಅದಕ್ಕೋಸ್ಕರನೇ ನಾನು 50 ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಂಡಿರೋದು. ಫಸ್ಟೆಲ್ಲ 350 ರೂಪಾಯಿ ತೊಗೊತಿದ್ದೆ, ಅದೇ ನೀವು ಮೂರನೇ ಸಲ ಬಂದಿದ್ದೀರಿ ಅಂತಲೇ ಡಿಸ್ಕೌಂಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರು. ಸರಿ ಆಯಿತು ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಚೆನ್ನಾಗಿ ಮಾತಾಡಿದ್ರು, ಕ್ಲೋಸಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ರು. ಅಕ್ಕಿ ತೊಗೊಂಡು ಹೊರಡೋಣ ಅಂತ ಹೊರಡ್ತಿದ್ದೀವಿ. ಇವಾಗ ಪೇ ಮಾಡ್ತಿದ್ದಾರೆ ಸಿದ್ದು. ಪೇ ಮಾಡಿಬಿಟ್ಟು ಅವ್ರನ್ನ ಕೇಳಿದೆ, ಯಾಕೆ ಇಷ್ಟೊಂದು ಸೌಂಡ್ ಮಾಡ್ತಿದ್ದಾವೆ ಇವತ್ತು, ಎರಡು ಸಲ ಬಂದಾಗ ಸೌಂಡೇ ಮಾಡ್ತಿರ್ಲಿಲ್ಲ ನಾಯಿಗಳು ಅಂತ ಕೇಳಿದ್ದಕ್ಕೆ, ಇಲ್ಲ ಮೇಡಮ್ ಅದು ಇವಾಗ ಅವ್ರಿಗೆ ಊಟ ಹಾಕೋ ಟೈಮು, ಅದಕ್ಕೆ ಸೌಂಡ್ ಮಾಡ್ತಿದ್ದಾವೆ, ಒಂದಕ್ಕೆ ಹಾಕಿದ್ರೆ ನನಗೆ ಹಾಕಿಲ್ಲ ಅಂತ ಸೌಂಡ್ ಮಾಡ್ತಿದ್ದಾವೆ ಅಂತ ಹೇಳಿದ್ರು. ಇವಾಗ ಲಾಸ್ಟ್ ಫೈನಲಿ ಪೇ ಮಾಡಿಬಿಟ್ಟು ಹೊರಟಿದ್ದೀವಿ. ನೋಡಿ ಆ ನಾಯಿ ಎಷ್ಟು ಕ್ಯೂಟಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಆ ನಾಯಿ. ಇಷ್ಟ ಆಯಿತು, ತೊಗೊಳಕ್ಕೆ ಇಷ್ಟ, ಸಾಕೋದಕ್ಕೆ ಇಷ್ಟ ಇಲ್ಲ ನನಗೆ, ಅದಕ್ಕೋಸ್ಕರ ನಾವು ತೊಗೊಂಡಿಲ್ಲ. ಇವಾಗ ಫೈನಲಿ ತೊಗೊಂಡು ಅಕ್ಕಿ ತೊಗೊಂಡು ಹೊರಟಿದ್ದೀವಿ ಮನೆಗೆ. ಮನೆಗೆ ನೋಡಿ ಅಕ್ಕಿ ಅದರೊಳಗಡೆ ಇದೆ, ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೆ ನನ್ನ ಮಗ ಚೀಚಿ ಬೇಕು ಚೀಚಿ ಅಂತಿದ್ದ, ಅದಕ್ಕೆ ಅವರಪ್ಪ ನಿಲ್ಲಿಸ್ಬಿಟ್ಟು ಅದು ಕಬಾಬ್ ತೊಗೊಂಡು ಬಂದರು. ಇದು ನೆಲಮಂಗ್ಲ ಮೇನ್ ರೋಡು, ಇದೇ ಪ್ರೆಸ್ಟೀಜ್ ಜಿಂದಾಲ್ ಸಿಟಿ ಎಂಟ್ರೆನ್ಸ್ ಇದು. ಹೋಗ್ತಾ ಇದ್ದೀವಿ ಮನೆಗೆ. ನೋಡಿ ಇಲ್ಲಿ ಹೊರಡ್ತಾ ಇದ್ದೀವಿ ಮನೆಗೆ ಮೇನ್ ರೋಡಲ್ಲಿ. ಅದಕ್ಕೆ ಒಂದು ವ್ಯೂ ಚೆನ್ನಾಗಿತ್ತು ಅಂತ ವಿಡಿಯೋ ಮಾಡಿಕೊಂಡೆ. ಬಂದ್ವಿ.
ಫೈನಲಿ ಅಕ್ಕಿ ತೊಗೊಂಡು ಮನೆಗೆ ಬಂದ್ವಿ. ಇವಾಗ ಅದು ಹಳೆ ಅಕ್ಕಿಗೆ ಹಾಕಿದ್ದು ಸೀಡ್ಸ್ ಎಲ್ಲ ಪೌಡ್ರ್ ಪೌಡ್ರ್ ಥರ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಸಿದು ಹೊಸ ಅಕ್ಕಿನ ಬೋನ್ ಒಳಗಡೆ ಬಿಡ್ತಿದ್ದಾರೆ. ನೋಡಿ ಇವಾಗ ಇದೇ ಹೊಸ ಅಕ್ಕಿ, ತುಂಬ ಕ್ಯೂಟಾಗಿತ್ತು ಹೆಣ್ಣಕ್ಕಿ. ಮುತ್ಕೊಡು ಮುತ್ಕೊಡು ಅಂತಿದ್ರು, <laughs> ಅವ್ನು ನಮ್ಮ ಎದ್ರುಕೊಂತಿದ್ದ. ನೋಡಿ ಇವಾಗ ಬಿಟ್ಟು.
ಹಾಗೆ ಸ್ವಲ್ಪ ಹೊತ್ತು ನಾನು ಸಿದ್ದು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಇದು ನಾನು ಕೇಳ್ತಾ ಇದ್ದೆ, ಸಿದ್ದು ಇದು ಗಂಡಕ್ಕಿ ಹೆಣ್ಣಕ್ಕಿ ಅಂತ ಹೆಂಗೆ ಕಂಡುಹಿಡಿತಾರೆ ಅಂತ ಕೇಳ್ತಿದ್ದೆ. ಅದು ಕೊಕ್ಕಿಂದ ಕಂಡುಹಿಡಿತಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಕೊಕ್ಕು ಎರಡಕ್ಕೂ ಒಂದೇ ಥರ ಇರುತ್ತಲ್ವ, ಇದು ಹೆಂಗೆ ಕಂಡುಹಿಡಿತಾರೆ ಅದು ಹೆಣ್ಣು ಗಂಡು ಅಂತ ಅಂದಿದ್ದಕ್ಕೆ, ಅದು ಅಂಗಡಿಯವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗೇನು ಗೊತ್ತಿರಲ್ಲ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್, ಇವಾಗ ಅಕ್ಕಿ ಸೌಂಡ್ ಬರುತ್ತೆ ನೋಡಿ. ಈ ಥರ ಅಕ್ಕಿಗೆ ಸೌಂಡ್ ಕೇಳೋಕ್ಕೆ ಎಷ್ಟು ಖುಷಿಯಾಗುತ್ತೆ, ಕಿವಿಗೂ ತಂಪಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೂತಿದ್ದಾವೆ. ಮೊದಲೆಲ್ಲ ಇದು ಒಂದೇ ಇತ್ತಲ್ವ, ಡಲ್ ಆಗಿಬಿಟ್ಟಿತ್ತು. 2 ದಿನದಿಂದ ಊಟನೇ ತಿಂತಾಯಿರಲಿಲ್ಲ, ನೀರು ಕುಡಿತಿರ್ಲಿಲ್ಲ, ಫುಲ್ಲು ಡಲ್ ಆಗಿಬಿಡ್ತಿತ್ತು, ಆ್ಯಕ್ಟಿವಾಗೇ ಇರಲಿಲ್ಲ. ನೋಡಿ ಆ ಅಕ್ಕಿ ಬಂದಾದಮೇಲೆ ಇದು ಎಷ್ಟು ಆ್ಯಕ್ಟಿವಾಗಿ ಆಟಾಡ್ತಿದೆ ಅಂತ. ಅದರಲ್ಲೂ ಅಂಗಡಿಯಿಂದ ತಂದಿದ್ದ ಅಕ್ಕಿನೇ ಜಾಸ್ತಿ ಆ್ಯಕ್ಟಿವಾಗಿ ಆಟಾಡ್ತಿದ್ದಿದ್ದು. ಇದು ಎದ್ರುಕೊಂಡು ಹೋಗ್ತಾಯಿತ್ತು. ಎಷ್ಟೇ ಆದರೂ ಹೆಣ್ಮಕ್ಳೇ ಸ್ಟ್ರಾಂಗ್ ಅಲ್ವಾ, ಅದಕ್ಕೆ ಅದು ಆ್ಯಕ್ಟಿವಾಗಿ ಆಟಾಡ್ತಿತ್ತು. ಇದೆಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿಬಿಡೋಣ ಅಂತ ಅಡುಗೆ ಮನೆಗೆ ಬಂದೆ. ಆಗಲೇ ಹೇಳಿದ್ನಲ್ಲ ಬರ್ತಾ ಕಬಾಬ್ ತಂದಿದ್ವಿ ಅಂತ, ಅದನ್ನು ಕೇಳ್ದೆ ಹಾಕೊಡು ಅಮ್ಮ ಅಂತ. ಅದಕ್ಕೆ ಇವಾಗ ಹಾಕಿ ಕೊಡ್ತಾಯಿದ್ದೀನಿ. ಇವಾಗ ಅಪ್ಪುಗೆ ಹಾಕ್ಕೊಟ್ಬಿಟ್ಟು ಬಂದು ಅಡುಗೆ ಮನೆಗೆ ಬಂದು ಮೊಟ್ಟೆ ಹೇಳಿದ್ನಲ್ಲ ಫ್ರೆಂಡ್ಸ್, ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ ಅಂತ. ಆ ರೆಸಿಪಿ ಏನಂದರೆ ಮೊಟ್ಟೆ, ಗ್ರೀನ್ ಮೊಟ್ಟೆ ಮಸಾಲ. ಅದು ಮೊಟ್ಟೆ ಮಸಾಲ ಮಾಡ್ಕೊಳ್ಳೋದಕ್ಕೆ ಮೊಟ್ಟೆಗಳನ್ನ ಬೇಯಿಸೋಕ್ಕಿಟ್ಟಿದ್ದೀನಿ 4. ಅಷ್ಟರಲ್ಲಿ ತರಕಾರಿ ಏನೇನು ಬೇಕೋ ಅದನ್ನ ನೋಡ್ಕೊಳ್ಳೋಣ ಬನ್ನಿ. ಒಂದೆರಡು ಚಿಕ್ಕ ಚಿಕ್ಕದು ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. 1 ಇಂಚಷ್ಟು ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 10 ಎಸಳು ಬೆಳ್ಳುಳ್ಳಿ ಒಂದು ಗೆಡ್ಡೆಲಿ ಅರ್ಧ ಗೆಡ್ಡೆ ಎತ್ಕೊಂಡಿದ್ದೀನಿ. ಅದಾದಮೇಲೆ ಪುದೀನ ಸೊಪ್ಪು ಒಂದು ಹಿಡಿಯಷ್ಟು ಎತ್ಕೊಂಡಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ಎತ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಒಂದು 10 ಇದ್ದಾವೆ. ಅಂದರೆ ಇದು ಜಾಸ್ತಿ ಖಾರ ಇಲ್ಲ, ಮೀಡಿಯಮ್ ಖಾರ ಇದೆ, ಅದಕ್ಕೆ ಒಂದು 10 ಎತ್ಕೊಂಡಿದ್ದೀನಿ. ಅದಾದಮೇಲೆ ಗೋಡು ಒಂದು 8ರಿಂದ 10 ಗೋಡಂಬಿ ಎತ್ಕೊಂಡಿದ್ದೀನಿ. ಅದಾದಮೇಲೆ ಒಗ್ಗರಣೆಗೆ ಪಲಾವ್ ಎಲೆ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಏಲಕ್ಕಿಕಾಯಿ ಎತ್ಕೊಂಡಿದ್ದೀನಿ. ಅದಾದಮೇಲೆ ಅದು ಕಸ್ತೂರಿ ಮೇಥಿ, ಇದು ಬಂದು ಧನಿಯಾ ಪುಡಿ, ಚಿಕನ್ ಪುಡಿ, ಚಿಕನ್ ಮಸಾಲ ಮತ್ತು ಅರ್ಶಿಣದ ಪುಡಿ ತೊಗೊಂಡಿದ್ದೀನಿ. ಅದಾದಮೇಲೆ ಮೊಸರು ತೊಗೊಂಡಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಮೊಸರು. ಇದು ಫ್ರೆಶ್ ಕ್ರೀಮು. ಫ್ರೆಶ್ ಕ್ರೀಮ್ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಫ್ರೆಶ್ ಕ್ರೀಮ್ ಇರಲಿಲ್ಲ, ಅದಕ್ಕೆ ಮನೇಲಿ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ಹಾಲಿನ ಕೆನೆ ಮತ್ತು ಹಾಲನ್ನ ಮ್ಯಾಶ್ ಮಾಡಿಕೊಂಡು ಫ್ರೆಶ್ ಕ್ರೀಮ್ ರೆಡಿ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಮಾಡೋದಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋಣ. ಇದನ್ನು ಫ್ರೈ ಮಾಡ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಫ್ರೈ ಮಾಡ್ಕೊಂಡಿಲ್ಲ. ಇದನ್ನೆಲ್ಲ ರುಬ್ಕೊಬರೋಣ. ಈಗ ರುಬ್ಬಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಇದಕ್ಕೆ ಮಿಕ್ಸಿ ಜಾರೊಳಕ್ಕೆ ಈರುಳ್ಳಿ ನಾವೇನೇನು ಮಸಾಲೆ ತೊಗೊಂಡಿದ್ದೀವೋ ಅವೆಲ್ಲ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಾನು ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಅದೇ ಒಂಥರ ಟೇಸ್ಟು, ಇದೇ ಒಂಥರ ಟೇಸ್ಟು. ನನಗೆ ಟೈಮ್ ಇರಲಿಲ್ಲ, ಆಲ್ರೆಡಿ 9 o'clock ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಹಂಗೆ ಮಾಡ್ಕೊತಿದ್ದೀನಿ. ಇವಾಗ ರುಬ್ಬಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಗೋಡಂಬಿ ಮತ್ತು ಎಲ್ಲ ಹಾಕ್ಕೊಂಡು ಎಲ್ಲ ಹಾಕ್ಕೊಳ್ಳಿ. ನೀವು ಯಾರಾದರೂ ಟೈಮ್ ಇದ್ದರೆ ಫ್ರೈ ಮಾಡ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಫ್ರೈ ಮಾಡಿಕೊಂಡ್ರೆ ಒಂಥರ ಡಿಫ್ರೆಂಟ್ ಟೇಸ್ಟು, ಇದೇ ಒಂಥರ ಡಿಫ್ರೆಂಟ್ ಟೇಸ್ಟು, ಎರಡೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಮಾಡ್ಕೊಳ್ಳಿ, ಯಾವ್ದು ಈಸಿ ಆಗುತ್ತೋ ಅದು. ಅದೆಲ್ಲ ಆದಮೇಲೆ ಎಷ್ಟು ಬೇಕೋ ಅಷ್ಟು ರುಬ್ಬಕ್ಕೆ ನೀರು ಹಾಕ್ಕೊಂಡು ಇವಾಗ ರುಬ್ಕೊಂಡು ಬರ್ತಿದ್ದೀನಿ. ನೋಡಿ, ಇವಾಗ ರುಬ್ಕೊಂಡು ಬಂದಿದ್ದು ಆಯಿತು. ಫೈನ್ ಪೇಸ್ಟಾಗಿ ರುಬ್ಕೊಬರಬೇಕು. ನೋಡಿ, ಗ್ರೀನ್ ಮಸಾಲ ಚೆನ್ನಾಗಿದೆ. ಇದನ್ನು ಸೈಡ್ಗೆ ಎತ್ತಿಕ್ಬಿಟ್ಟು ಒಂದು ಬಾಣಲಿ ಇಟ್ಕೊತಿದ್ದೀನಿ ಇವಾಗ ಎಗ್ ಮಸಾಲ ಮಾಡ್ಕೊಳ್ಳೋದಕ್ಕೆ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಕಾಯ್ದಾದ್ಮೇಲೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ್ಮೇಲೆ ಎಣ್ಣೆನೂ ಸ್ವಲ್ಪ ಹೊತ್ತು ಬಿಸಿಲು ಕಾಯಬೇಕು. ಎಣ್ಣೆ ಕಾಯ್ದಾದ್ಮೇಲೆ ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕೋ ಅದನ್ನು ಹಾಕೋಬೇಕು. ಒಗ್ಗರಣೆಗೆ ಜೀರಿಗೆ, ಮೆಣಸು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಯಾವುದೇ ಅಡುಗೆ ಮಾಡಿದ್ರೂ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೇ ಅದು ಅರೋಮ ಬಿಡೋದು. ಅದಕ್ಕೆ ಇದನ್ನ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಮಸಾಲೆನ ಹಾಕ್ಕೊತೀನಿ. ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕೆಂದರೆ ನಾನು ಇವಾಗ ಹಸಿ ಮಸಾಲೆ ರುಬ್ಬಿರೋದ್ರಿಂದ ಹಸಿ ಸ್ಮೆಲ್ಲು ಹಂಗೆ ಇರುತ್ತೆ. ಮತ್ತು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಹಸಿ ಸ್ಮೆಲ್ ಹೋಗೋವರೆಗೂ.
ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಗ್ರೀನ್ ಕಲರ್ ಎಷ್ಟು ಚೆನ್ನಾಗಿದೆ. ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಎಣ್ಣೆ ಬಿಡೋವರೆಗೂ ಕೈ ಬಿಡದೆ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಒಂದು ಮಂದಾಗಿರೋ ಪಾತ್ರೆ ತೊಗೊಳ್ಳಿ ಫ್ರೆಂಡ್, ಇಲ್ಲಾಂದರೆ ತೆಳು ಪಾತ್ರೆ ತೊಗೊಂಡ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಗಟ್ಟಿ ಪಾತ್ರೆ ತೊಗೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಹಾಕೋದನ್ನ ಮರ್ತುಬಿಟ್ಟಿದ್ದೆ. ಇವಾಗ 2 ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಎಲ್ಲ ಪಕ್ಕದಲ್ಲೇ ಒಂದು ಪ್ಯಾನ್ ಇಟ್ಕೊಂಡು ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮೊಟ್ಟೆ ಹಾಕ್ಕೊಂಡು ಫ್ರೈ ಮಾಡ್ಕೊಬಿಡೋಣ ಅಂತ ಫ್ರೈ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಮೊಟ್ಟೆ ಫ್ರೈ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಮೊಟ್ಟೆನ, ಅದಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, 2 ಸ್ಪೂನ್ ಆಯಿಲ್ ಹಾಕ್ಕೊಂಡು ಇವಾಗ ಮೊಟ್ಟೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಂಡು ಚಿಲ್ಲಿ ಪೌಡ್ರು, ಅರಿಶಿನ, ಉಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಚಿಲ್ಲಿ ಪೌಡ್ರು ಬಂದು Kashmiri red chilli powder, colour ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ಕೊತಿದ್ದೀನಿ. ಕಲರು ಚೆನ್ನಾಗಿರುತ್ತೆ, ಖಾರನೂ ಚೆನ್ನಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಎಣ್ಣೆ ಬಿಡ್ತಾ ಬಂದಿದೆ. ಇವಾಗ ಇದಕ್ಕೆ ಇದು ಧನಿಯಾ ಪುಡಿ, ಚಿಕನ್ ಮಸಾಲ, ಅರ್ಶಿನದ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸಲ ಮಿಕ್ಸ್ ಕೊಡ್ತಾಯಿದ್ದೀನಿ. ಮಿಕ್ಸ್ ಕೊಟ್ಟಾದಮೇಲೆ ಇದಕ್ಕೆ ಮೊಸರು ಮತ್ತು ನಾನು ಆವಾಗಲೇ ಹೇಳಿದ್ನಲ್ಲ ಫ್ರೆಶ್ ಕ್ರೀಮ್ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಂತ, ಹಾಲಿನ ಕೆನೆ ಮತ್ತು ಹಾಲು ಎರಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಅದನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಎಲ್ಲ ಹಾಕ್ಕೊಂಡು ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಕೋಬೇಕು. ಯಾಕೆಂದರೆ ಮೊಸರು ಸ್ವಲ್ಪ ದುದ್ದೆ ದುದ್ದೆ ಇರೋ ಥರ ಅದು ಎಲ್ಲ ಒಂಥರ ಒಡಕ್ಲು ಒಡಕ್ಲು ಥರ ಆಗಿಬಿಡುತ್ತೆ. ಚೆನ್ನಾಗೆ ಮಸಾಲೆ ಜೊತೆ ಮೊಸರು ಮತ್ತು ಫ್ರೆಶ್ ಕ್ರೀಮ್ ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಇದು ಹಾಲು ಇದು ಹಾಲು ಅಂತೀನಿ, ಫ್ರೆಶ್ ಕ್ರೀಮು ಮತ್ತು ಮೊಸರು ಹಾಕಿರೋದಕ್ಕೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಇದೆಲ್ಲ ಬೆಂದು ಸ್ವಲ್ಪ ಬಾಯ್ಲ್ ಆಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಕಲರ್ ಬರುತ್ತೆ. ಇವಾಗ ಒಂಥರ ಡಿಮ್ಮಾಗಿ ಕಾಣಿಸ್ತಿದೆ ಕಲ್ಲರು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಮಿಕ್ಸ್ ಕೊಟ್ಕೊಂಡಿದ್ದಾಯ್ತು. ಇವಾಗ ಮಿಕ್ಸ್ ಮಾಡಿದ ಮೇಲೆ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಯಾಕೆಂದರೆ ನೋಡಿ ಹಾಕೋಬೇಕು. ಮೊಟ್ಟೆ ಫ್ರೈ ಮಾಡೋಕ್ಕೂ ಉಪ್ಪು ಹಾಕ್ಕೊಂಡಿರ್ತೀವಿ, ಆಮೇಲೆ ಉಪ್ಪು ಜಾಸ್ತಿ ಆಗೋದ್ರೆ ತಿನ್ನೋಕ್ಕಾಗಲ್ಲ. ಆಮೇಲೆ ಉಪ್ಪು ಹಾಕಾದ್ಮೇಲೆ ಇವಾಗ ಫ್ರೈ ಮಾಡ್ಕೊಂಡಿರೋ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ಮೊಟ್ಟೆ ಹಾಕ್ಕೊಂಡು ಇವಾಗ ಕಸ್ತೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಅನ್ನಕ್ಕೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಚಪಾತಿ, ದೋಸೆ, ಪೂರಿ, ಇಡ್ಲಿ ಯಾವುದಕ್ಕಾದ್ರೂ ಆಗುತ್ತೆ, ಸೂಟಬಲ್ ಆಗುತ್ತೆ. ನಿಮಗೆ ತೆಳು ಬೇಕು ಅಂದರೆ ತೆಳು ಮಾಡ್ಕೊಳ್ಳಿ. ಮುದ್ದೆಗೆ ಬೇಕಾದರೆ ಇದನ್ನೇ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೂ ಆಗುತ್ತೆ, ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಳ್ಳಿ. ನಾನು ತೆಳುನೂ ಮಾಡ್ಕೊತಾಯಿಲ್ಲ, ಗಟ್ಟಿನೂ ಮಾಡ್ಕೊತಾಯಿಲ್ಲ, ಮೀಡಿಯಮಾಗಿ ಮಾಡ್ಕೊತಾ ಇದ್ದೀನಿ ರೈಸ್ಗೋಸ್ಕರ. ಇವಾಗ ಮೊಟ್ಟೆ ಹುರ್ಕೊಂಡಿದ್ನಲ್ಲ, ಆ ಪ್ಯಾನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಅದೇ ಪ್ಯಾನ್ ನೀರನ್ನ ಹಾಕ್ಕೊತಾ ಇದ್ದೀನಿ. ಅನ್ನಕ್ಕೆ ಇಷ್ಟು ತೆಳು ಇದ್ದರೆ ಸಾಕು. ಇದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ವಲ್ಪ ಒಂದು 5 ನಿಮಿಷ ಬೇಯೋದಕ್ಕೆ ಬಿಟ್ಬಿಡ್ತೀನಿ. 5 ನಿಮಿಷ ಬೆಂದಾದಮೇಲೆ ನೋಡಿ ಯಾವ ಥರ ಬಂದಿರುತ್ತೆ ಗ್ರೇವಿ ಅಂತ. ನೋಡಿ, ಇವಾಗ ಒಂದು 5 ನಿಮಿಷ ಬೆಂದಾಯಿತು. ಇವಾಗ ಗ್ರೇವಿ ರೆಡಿಯಾಗಿದೆ. ಇವಾಗ ಊಟ ಬಡಿಸ್ಕೊಂಡು ಊಟ ಮಾಡೋದಷ್ಟೇ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಮತ್ತು ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಮನೇಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು ಮಾಡೋ ಅಂಥದ್ದು. ಅಂಗಡೀಲಿ ಬೇರೆ ಎಕ್ಸ್ಟ್ರಾ ಏನು ತಂದು ಹಾಕುವಂಥದ್ದು ಏನೂ ಇರಲ್ಲ.
ಗ್ರೇವಿ ಮಾಡೋಷ್ಟರಲ್ಲಿ ಪಕ್ಕ ಸ್ಟವಲ್ಲಿ ರೈಸ್ಗೂ ಇಟ್ಟಿದ್ದೆ, ರೈಸು ಆಗಿದೆ ನೋಡಿ. ಗ್ರೇವಿನೂ ರೆಡಿ ಆಯಿತು, ರೈಸು ರೆಡಿ ಆಯಿತು. ಇವಾಗ ಅಪ್ಪಗೂ ಸಿದ್ದುಗೂ ಊಟ ಕೊಟ್ಬಿಟ್ಟು ನಾನು ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮಲ್ಕೋಬೇಕು. ನೋಡಿ, ಇದು ಅಪ್ಪಗೂ ಸಿದ್ದುಗೂ ಊಟ ಹಾಕಿದ್ದೀನಿ. ಇದು ಅಪ್ಪುಗೆ, ಇದು ಸಿದ್ದುಗೆ. ಅಪ್ಪುಗೆ ಸಿದ್ದುಗೆ ನಾನು ಯಾವ ಥರ ಎಲ್ಲ ಹಾಕ್ತೀನಿ ಅಪ್ಪಗೂ ಅದೇ ಥರ ಹಾಕಬೇಕು. ಈರುಳ್ಳಿ ಹಾಕಿದ್ರೆ ಸಿದ್ದುಗೂ ಈರುಳ್ಳಿ ಹಾಕಿದ್ರೆ ಅಪ್ಪಗೂ ಈರುಳ್ಳಿ ಹಾಕಬೇಕು, ಇಲ್ಲಾಂದರೆ ಒಂದು ಹಾಕಿಲ್ಲ ಅಂದರೆ ಅವ್ನು ತಿನ್ನಲ್ಲ ಅಪ್ಪು. ಅವರಿಬ್ರಿಗೂ ಊಟ ಕೊಟ್ಬಿಟ್ಟು ನಾನು ಊಟ ಮಾಡಿಬಿಟ್ಟು ಫೈನಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೋಡಿ ಕಿಚನೆಲ್ಲ ಕ್ಲೀನು ಮಾಡಿಬಿಟ್ಟೆ. ಗ್ಯಾಸೆಲ್ಲ ಒರೆಸಿ, ಸೆಲ್ಫೆಲ್ಲ ಒರೆಸಿ, ಇದೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. Love you all.